ಈ ಅಹಂಕಾರವನ್ನು ಮನುಷ್ಯ ಕುಲ, ಈ ಹ್ಯೂಮನ್ ಸ್ಪೀಸೀಸ್ ಅನ್ನೋದು ಎಲ್ಲವರೆಗೂ ಅದನ್ನು ಅದು ತ್ಯಜಿಸಲ್ವೋ ಬಿಟ್ಕೊಡಲ್ವೋ ಅಲ್ಲಿವರೆಗೂ ನಾವು ಅಪಾಯದಲ್ಲೇ ಇರ್ತೀವಿ ಅನ್ನುವಂಥ ಒಂದು ಮಾತನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ. ಕನ್ನಡ ವಿಮರ್ಶೆಯ ಜವಾಬ್ದಾರಿ ಏನು ಅಂದರೆ, ಇವತ್ತು ನಮ್ಮ ಕಣ್ಣೆದುರಿಗೆ ನಡೆದಿರುವಂಥ ಈ ಘಟನೆ ಏನಿದೆಯಲ್ಲ, ಅಂದರೆ ವಿಶ್ವದರ್ಜೆಯ ಒಬ್ಬ ಶ್ರೇಷ್ಠ ಬರಹಗಾರ, ಆ ಬರಹಗಾರನ ಸಮಗ್ರ ಬರಹಗಳನ್ನು ಇವತ್ತು ಒಂದು ರೀತಿಯಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದಾಗ ನಾವು ಪ್ರಾಯಶಃ ಅನೇಕ ವರ್ಷಗಳ ನಂತರ ಈ ಘಟನೆ ಇವತ್ತು ನಡೆದಿರುವಂಥದ್ದು ಎಷ್ಟು ಪ್ರಮುಖ ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಮತ್ತು ಯಾಕೆ ತೇಜಸ್ವಿಯವ್ರನ್ನ ನಾನು ವಿಶ್ವದರ್ಜೆಯ ಒಬ್ಬ ಬರಹಗಾರ ಅಂತ ಕರಿತಾ ಇದ್ದೀನಿ ಅಂದರೆ, ಇವತ್ತಿನ ಸಂದರ್ಭಕ್ಕೋಸ್ಕರ ಅಥವಾ ಇವತ್ತು ಬಿಡುಗಡೆ ಆಗಿವೆ ಈ ಸಂಪುಟಗಳು ಅನ್ನೋಕ್ಕೆ ಅಲ್ಲ, ಯಾಕೆ ಅನ್ನೋದನ್ನು ನಾನು ಭಾಳ ಸಂಕ್ಷಿಪ್ತವಾಗಿ ಒಂದು ನಾಲ್ಕೈದು ಮಾತುಗಳ ಮೂಲಕ ಇಡಬೇಕು ನಿಮ್ಮೆದುರಿಗೆ ಅಂದ್ಕೊಂಡಿದ್ದೀನಿ. ತೇಜಸ್ವಿ ಯಾಕೆ ಈ ಶತಮಾನದ ವಿಶ್ವದರ್ಜೆಯ ಒಬ್ಬ ಬರಹಗಾರರು ಅಂತಂದರೆ, ಇಡೀ ಯುರೋಪು, ಪಶ್ಚಿಮ ಮತ್ತು ಅದರ ಅನುಕರಣೆಯಲ್ಲಿ ನಾವು ಕೂಡ ಸೇರಿಕೊಂಡು ಹಲವಾರು ಶತಮಾನಗಳಿಂದ ಒಂದು ದೊಡ್ಡ ತಪ್ಪನ್ನು ಪ್ರಕೃತಿಯ ವಿರುದ್ಧ ಏನು ಮಾಡಿದ್ದೀವಿ ಅಂತಂದರೆ, ಪ್ರಕೃತಿ ಅನ್ನೋದು ಮನುಷ್ಯನಿಗೋಸ್ಕರ ಸೃಷ್ಟಿಯಾಗಿರುವಂಥದ್ದು ಅನ್ನುವಂಥ ಒಂದು ತಪ್ಪು ಕಲ್ಪನೆಯನ್ನು ನಾವು ಇಟ್ಕೊಂಡಿದ್ದೀವಿ. ಅದನ್ನು ಇದನ್ನು ನಾವು ಆ್ಯಂಥ್ರೋಪೋಸೆಂಟ್ರಿಕ್ ಅಂತ ಕರಿತೀವಿ, ಮನುಷ್ಯ ಕೇಂದ್ರಿತ ಅಂತ. ಅಂದರೆ ಇಡೀ ಈ ಸೃಷ್ಟಿ ಯಾವುದು ಇವತ್ತಿಗೂ ನಮ್ಮ ಅರಿವಿನ ತೆಕ್ಕೆಗೆ ಬಂದಿಲ್ವೋ, ಯಾವುದರ ರಹಸ್ಯಗಳನ್ನು ಇನ್ನೂ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಿಲ್ವೋ, ಅಂಥ ಈ ಇಡೀ ವಿಶ್ವ ಅನ್ನೋದು, ಈ ಪ್ರಕೃತಿ ಅನ್ನೋದು ಕೇವಲ ಮನುಷ್ಯ ಜೀವಿಗಳಿಗೋಸ್ಕರ ಸೃಷ್ಟಿಯಾಗಿದೆ ಅನ್ನುವಂಥ ಈ ಒಂದು ತಪ್ಪು ನಂಬಿಕೆಯಿಂದಾಗ್ಬಿಟ್ಟು ಇವತ್ತು ಇಡೀ ವಿಶ್ವ ಅನ್ನೋದು, ಈ ಜಗತ್ತು ಅನ್ನೋದು ಒಂದು ಅವನತಿಯನ್ನು ತಲುಪಿದೆ. ಯಾಕೆ ಅಂದರೆ ಒಂದು ಕಡೆಗೆ ಅದೇನು ಮಾಡುತ್ತೆ ಅಂದರೆ, ಇಡೀ ಪ್ರಕೃತಿ ಅನ್ನೋದನ್ನು ನಮ್ಮ ಬಳಕೆಗೆ ಇರುವಂಥದ್ದು ಅಂತ. ತೇಜಸ್ವಿ ಅವ್ರನ್ನ ನಾನು ರಶೀದ್ ಅವರು ಒಂದು ಸಂದರ್ಶನ ಮಾಡಿದಾಗ ಈ ಮಾತು ನಮ್ಮ ಮಧ್ಯೆ ಬಂತು. ಇದು ಯಾವ ಹಂತಕ್ಕೆ ಹೋಗಿದೆ ಕನ್ಸ್ಯೂಮರಿಸಮ್ ಅಂತಂದರೆ, ಬರೀ ಮಾರುಕಟ್ಟೆಯಲ್ಲಿ ಕೊಳ್ಳೋದಲ್ಲ, ಕಾಡುಗಳನ್ನು ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ನಾಶ ಮಾಡೋದನ್ನು ಒಂದು ಕನ್ಸ್ಯೂಮರಿಸಮ್ಮೇ. ಅಲ್ಲಿರುವಂಥ ಸಮತೋಲನವನ್ನು ನಮ್ಮ ಐಷಾರಾಮಕ್ಕೋಸ್ಕರ ಅದನ್ನು ಪಲ್ಲಟ ಮಾಡೋದನ್ನು ಅದು ಒಂದು ಕನ್ಸ್ಯೂಮರಿಸಮ್ಮೇ. ಅದು ಅದ್ರ ಹಿಂದೆ ಇರುವಂಥ ಒಂದು ದೃಷ್ಟಿಕೋನ ಏನಂತಂದರೆ, ನನ್ನನ್ನು ಯಾರು ತಡೆಯೋಕ್ಕೆ ಸಾಧ್ಯ, ನಾ ಮನುಷ್ಯ ಆಗಿರೋದ್ರಿಂದ ಅದೆಲ್ಲವನ್ನೂ ನಾನು ಬಳಕೆದಾರನಾಗಿ ಬಳಸ್ಕೊಳ್ತೀನಿ ಅನ್ನುವಂಥ ಒಂದು ಈ ಯೋಚನೆ, ಒಂದು ಚಿಂತನೆ ಏನಿದೆಯಲ್ಲ, ಅದು ಇವತ್ತು ನಮ್ಮ ಇಡೀ ಇಕಾಲಜಿಯನ್ನು ನಾಶ ಮಾಡ್ತಾ ಇದೆ. ನಾಳೆ ನಮಗೆ ಭವಿಷ್ಯ ಇದೆಯಾ ಅನ್ನೋದರ ಬಗ್ಗೆ ಯಾವ ಗ್ಯಾರಂಟಿನೂ ನಮಗೆ ಇಲ್ಲ ಅನ್ನೋದಕ್ಕೆ ಯಾಕೆ ಅಂತಂದರೆ ಇಂಥ ಒಂದನ್ನು ಇದನ್ನು ನಮಗೆ ತಮ್ಮ ಅಪೂರ್ವವಾದ ಕತೆ ಕಾದಂಬರಿಗಳ ಮೂಲಕ ನಮ್ಮ ಅನುಭವವಾಗಿ ತಂದುಕೊಟ್ಟದ್ದೇ ತೇಜಸ್ವಿಯವರು ಅಂತ. ಅದು ಬಹಳ ಮುಖ್ಯವಾಗಿರುವಂಥದ್ದು. ಅಚಿಬಿ ಅನ್ನುವಂಥ ಒಬ್ಬ ಬರಹಗಾರ ಹೇಳ್ತಾರೆ, the novelist as a teacher ಅಂತ ಒಂದು ಮಾತನ್ನು ಹೇಳಿದ್ದಾರೆ. ನಾನು ನಿನ್ನೆ ಇವತ್ತಿನ ಬೆಳಗಿನ ಕಾರ್ಯಕ್ರಮಗಳಿಗೆ ಬರೋಕ್ಕಾಗಿರಲಿಲ್ಲ, ಬಟ್ ಎಲ್ಲರೂ ಹೇಳಿದ್ದನ್ನು ನೋಡಿದರೆ ಇದು ತೇಜಸ್ವಿ ಅವರಿಗೆ ಅತ್ಯಂತ ಸೂಕ್ತವಾದಂಥ ಒಂದು ವರ್ಣನೆ ಅಂದ್ಕೊಂಡಿದ್ದೀನಿ, the novelist as teacher ಅಂತ. ಇಡೀ ಕನ್ನಡ ಸಮುದಾಯಕ್ಕೆ, ವಿಶೇಷವಾಗಿ ಯುವ ಸಮುದಾಯಕ್ಕೆ ತಮ್ಮ ಬರಹದ ಮಾಂತ್ರಿಕತೆಯ ಮೂಲಕ ಅವರು ಏನನ್ನು ನಮಗೆ ಎಜುಕೇಟ್ ಮಾಡಿದ್ದಾರೆ, ಯಾವ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಅಂತಂದರೆ, ಇದು ಈ ಅಹಂಕಾರವನ್ನು ಮನುಷ್ಯ ಕುಲ, ಈ ಹ್ಯೂಮನ್ ಸ್ಪೀಸೀಸ್ ಅನ್ನೋದು ಎಲ್ಲವರೆಗೂ ಅದನ್ನು ಅದು ತ್ಯಜಿಸಲ್ವೋ ಬಿಟ್ಕೊಡಲ್ವೋ ಅಲ್ಲಿವರೆಗೂ ನಾವು ಅಪಾಯದಲ್ಲೇ ಇರ್ತೀವಿ ಅನ್ನುವಂಥ ಒಂದು ಮಾತನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ. ಇದು ವಿಶ್ವದಲ್ಲೆಲ್ಲ ಚರ್ಚೆ ಆಗ್ತಿದೆ. ಇವತ್ತು ನಾವು ಕ್ಲೈಮೇಟ್ ಚೇಂಜ್ ಬಗ್ಗೆ ಮಾತಾಡ್ತೀವಿ, ಎನ್ವೈರ್ಮೆಂಟಲ್ ಕ್ರೈಸಿಸ್ ಬಗ್ಗೆ ಮಾತಾಡ್ತೀವಿ, ಎಂಡ್ ಆಫ್ ಇಕಾಲಜಿ ಬಗ್ಗೆ ಮಾತಾಡ್ತೀವಿ. ಇದೆಲ್ಲವನ್ನು ಸುಮಾರು ಮೂವತ್ತು ವರ್ಷಗಳ ಹಿಂದೆ ಬರೆದಂಥ ತಮ್ಮ ಕಥಾನಕಗಳಲ್ಲಿ ಹೇಳಿದಂಥ ಒಬ್ಬ ಪ್ರೊಫೆಟಿಕ್ ರೈಟರ್ ತೇಜಸ್ವಿ. ಭಾಳ ಕಡಿಮೆ ಜನ ಬರಹಗಾರರಿಗೆ ಆ ಒಂದು ಪ್ರವಾದಿ ಗುಣ ಇರುತ್ತೆ. ಇದು ಎಲ್ಲಿ ಹೋಗ್ತಾ ಇದೆ ನಮ್ಮ ಜಗತ್ತು ಅನ್ನುವಂಥ ಒಂದು ಕಾಳಜಿಯಿಂದ ಅವರು ಬರೆದಿರೋದು, ಅದು ಅವರನ್ನು ಇವತ್ತು ವಿಶ್ವದರ್ಜೆಯ ಒಬ್ಬ ಬರಹಗಾರನನ್ನಾಗಿ ಮಾಡಿದೆ. ಆ ಯಾವ ಚರ್ಚೆ ಮಾಡಬೇಕಂದ್ರೂ ಇವತ್ತು ನಾವು ತೇಜಸ್ವಿಯವರಿಂದಲೇ ಆರಂಭ ಮಾಡಬೇಕು. ಈ ಕನ್ನಡ ವಿಮರ್ಶೆಯ ಜವಾಬ್ದಾರಿ ಏನಿದೆ ಅಂತಂದರೆ, ಈ ಎಲ್ಲ ಕೃತಿಗಳು ವಿಶ್ವದ ಭಾಷೆಗಳಿಗೆ, ಬರೀ ಇಂಗ್ಲೀಷ್ ಮಾತ್ರ ಅಲ್ಲ, ವಿಶ್ವದ ಭಾಷೆಗಳಿಗೆ ಅನುವಾದ ಆಗಿ ಇಲ್ಲಿದೆ ಆ ತಿಳುವಳಿಕೆ ನಮ್ಗೆ ಬೇಕಾಗಿರುವಂಥದ್ದು ಅನ್ನೋದನ್ನು ನಾವು ಜಗತ್ತಿಗೆ ಕೊಡಬೇಕಾಗಿದೆ. ಅದು ಇವತ್ತಿನ ಶುರುವಾತು ಈ ಪುಸ್ತಕಗಳ ಬಿಡುಗಡೆಯೊಂದಿಗೆ ಅನ್ನೋದು ನಾನು ಮೊದಲನೇದಾಗಿ ಹೇಳಬೇಕಾಗಿರೋಂಥದ್ದು. ಎರಡನೆಯ ಮಾತು ಏನು ಅಂತಂದರೆ, ಯಾರು ಇತಿಹಾಸದ ಪುಟಗಳಲ್ಲಿ ಬರೋದೇ ಇಲ್ವೋ ಅವರಿಗೆ ಪ್ರತಿಭೆಯೇ ಇಲ್ಲ ಅಂತ ನಮ್ಮ ಸಂಪ್ರದಾಯಗಳನ್ನು ನಂಬ್ಕೊಂಡು ಬಂದಿವೆ. ಯಾರು ಭಾಳ ಪ್ರಧಾನವಾಗಿ ನಮ್ಮ ಪಠ್ಯಗಳಲ್ಲಿ ಬರಲ್ವೋ, ನಮ್ಮ ಚರಿತ್ರೆಯಲ್ಲಿ ಬರಲ್ವೋ ಅವ್ರ ಪ್ರತಿಭೆ ಇಲ್ಲ ಅನ್ನುವಂಥದ್ದನ್ನೇ ಒಂದು ಬಹಳ ದುಷ್ಟತನದ ಐಡಿಯಾ ಆಫ್ ಮೆರಿಟನ್ನು ನಾವು ಬೆಳೆಸ್ಕೊಂಡು ಬಿಟ್ಟಿದ್ದೀವಿ. ಅದು ನಮ್ಮ ಸಮಾಜದಲ್ಲಿ ಏನಾಗ್ಬಿಟ್ಟಿದೆ, ಅದು ಸಮ ಜಾತಿ ಜೊತೆಗೂ ಸೇರಿಕೊಂಡಿದೆ, ವರ್ಗದ ಜೊತೆಗೂ ಸೇರಿಕೊಂಡಿದೆ. ಹೀಗಾಗಿ ಇನ್ವಿಸಿಬಲೈಸೇಷನ್ ಅಂತೀವಲ್ಲ, ಅವ್ರನ್ನ ನಾವು ಅದೃಶ್ಯಗೊಳಿಸ್ಬಿಟ್ಟಿದ್ದೀವಿ.
ಅವರಲ್ಲಿ ಪ್ರತಿಭೆನೇ ಇಲ್ಲ ಅಂತ ನಾವು ನಂಬ್ಕೊಂಡು ಬಿಟ್ಟಿದ್ದೀವಿ. ಅದನ್ನು ಸಂಪೂರ್ಣವಾಗಿ ಪಲ್ಲಟ ಮಾಡಿದ ಮಹಾನ್ ಬರಹಗಾರ ಅಂದರೆ ತೇಜಸ್ವಿನೇ. ಅದು ನನಗೆ ಭಾಳ ಮುಖ್ಯವಾಗಿ ಕಾಣುವಂಥದ್ದು. ಒಬ್ಬ ಎಂಕಟ, ಒಬ್ಬ ಮಾಸ್ತಿ, ಒಬ್ಬ ಬೈರ, ಇವರು ಅವರು ಜಗತ್ತಿನ ಇತಿಹಾಸದ ಸೃಷ್ಟಿಕರ್ತರವರು. ಅವರಲ್ಲಿದೆ ಪ್ರತಿಭೆ. ಅಲ್ಲಿ ಕರ್ವಾಲೋನಲ್ಲಿ ಮಂದಣ್ಣನ ಬಗ್ಗೆ ಕರ್ವಾಲೋ ಹೇಳ್ತಾರೆ ನೋಡಿ, is one of the greatest ecologist ಅವನು ಮಂದಣ್ಣ ಅಂತಂದರೆ ಅಂತ ಹೇಳ್ತಾರಲ್ಲ, ಅದು ಎಷ್ಟು ಸೂಕ್ತವಾಗಿದೆ ಅಂತಂದರೆ, ಇನ್ನು ನಾವು ನಮ್ಮ ಚರಿತ್ರೆಯನ್ನು ಇವತ್ತು ಮತ್ತೆ ಬರಿಬೇಕಾಗಿದೆ ಅಂತ. I consider Tejaswi as someone who has rewritten our history ಅಂತ. ನಮ್ಮ ಇತಿಹಾಸವನ್ನೇ ಅವರು ಮತ್ತೆ ಮರುನಿರೂಪಣೆ ಮಾಡಿದ್ದಾರೆ. ಯಾಕೆ ಮರುನಿರೂಪಣೆ ಅಂತಂದರೆ, ಇವತ್ತು ಬಯೋಟೆಕ್ನಾಲಜಿಗೆ ಅನೇಕ ದೇಶಗಳಲ್ಲಿ ತಮ್ಮ ನಿಸರ್ಗವನ್ನು ಕಳ್ಕೊಂಡಿರುವಂಥ, ಬೆಳೆಗಳನ್ನು ಕಳ್ಕೊಂಡಿರುವಂಥವ್ರು it's not biotechnology, it is biopiracy ಅಂತ ಕರೀತಾರೆ. ಇದು ಕಳ್ಳತನ ಮಾಡ್ಕೊಂಡು ಹೋಗ್ತಿದ್ದಾರೆ ಈ ಬಯೋಟೆಕ್ನಾಲಜಿನವರು ಅಂತ. ಆ ಬಯೋಟೆಕ್ನಾಲಜಿ ಎಲ್ಲಿದೆ, ಎಲ್ಲಿತ್ತು? ಇಲ್ಲಿ ಮಾರನಲ್ಲಿತ್ತು, ಮಾಸ್ತಿನಲ್ಲಿತ್ತು, ಬೈರಿನಲ್ಲಿತ್ತು. ಅದು ಯಾವ ವಿಜ್ಞಾನವೂ ಅದಕ್ಕೆ ಹತ್ತಿರ ಬಂದಿರಲಿಲ್ಲ ಅನ್ನೋಷ್ಟು ಮಟ್ಟಿಗೆ. ನಾನೇನೂ ಎಕ್ಸಾಜರೇಟ್ ಮಾಡ್ತಾ ಇಲ್ಲ. ನಾನಿರುವಂಥ ಜಾಗ ಏನಿದೆ ಅಲ್ಲಿಂದ ಮೂವತ್ತು ಕಿಲೋಮೀಟ್ರದಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೋಗಿ ಏನು ನೋಡಿದ್ರಂದರೆ, ಭತ್ತದ ಕಣಜ ಅಂತ ಕರಿತೀವಿ ನಾವು ಆ ಶಿಕಾರಿಪುರ, ಶಿರಾಳಕೊಪ್ಪ, ಎಷ್ಟು ತಳಿಗಳು ಈಗ ಉಳ್ಕೊಂಡಿರ್ಬೋದು ಅಂತ ಹುಡುಕ್ತಾ ಹೋದರೆ ಮೂವತ್ತಾರು ತಳಿಗಳು ಸಿಕ್ತಲ್ಲ ಅವ್ರಿಗೆ. ಈಗ ಈಗ ಸಾವಿರ ತಳಿಗಳನ್ನು ಸೃಷ್ಟಿ ಮಾಡಿದಂಥ ಭಾರತ ಏನಿತ್ತು, ಯಾರು ಸೃಷ್ಟಿ ಮಾಡಿದ್ರದನ್ನ? ರೈತರು ತಾನೇ. ಯಾರು ಸೃಷ್ಟಿ ಮಾಡಿದ್ರು ಅದನ್ನು? ಶ್ರಮಜೀವಿಗಳು ತಾನೇ. ಯಾರು ಸೃಷ್ಟಿ ಮಾಡಿದ್ರದನ್ನ? ಅಶಿಕ್ಷಿತ ಅಂತ ಯಾರನ್ನು ಕರಿತೀವೋ ಅವರು ಆ ಜ್ಞಾನವನ್ನು ಇಲ್ಲಿ ನಮಗೆ ಸೃಷ್ಟಿ ಮಾಡಿದರು. ಅದನ್ನು ನಾವು ದಾಖಲೆ ಮಾಡಲಿಲ್ಲ. ಆ ಕೆಲಸವನ್ನು ತೇಜಸ್ವಿ ಮಾಡ್ತಾರೆ. ತೇಜಸ್ವಿಯ ಬರಹದಲ್ಲಿ ನನಗೆ ಕರ್ವಾಲ ಯಾವಾಗಲೂ ಯಾಕೆ ನೆನಪಾಗುತ್ತೆ ಅಂದರೆ, ಒಂದು ಚೈನ್ ಆಫ್ ಬೀಯಿಂಗ್ ಅಂತೀವಿ ನೋಡಿ, ಒಂದು ದೊಡ್ಡ ಚೈನ್ ಆಫ್ ಬೀಯಿಂಗ್. ಒಬ್ಬರು ಒಬ್ಬರು ಕೈ ಹಿಡ್ಕೊಂಡಂಗೆ ನಿಂತಾಗೆ ಇಲ್ಲಿ ಕರ್ವಾಲ ಇದ್ದಾನೆ, ಅಲ್ಲಿ ಬಿರಿಯಾನಿ ಕರಿಯಪ್ಪ ಇದ್ದಾನೆ, ಇಲ್ಲಿ ಪಕ್ಕದಲ್ಲಿ ಮಂದಣ್ಣ ಇದ್ದಾನೆ, ಇವರೆಲ್ಲ ಇದ್ದಾರೆ. ಯಾಕೆ ಅಂಥ ರೂಪಕವನ್ನು ಅವ್ರು ಸೃಷ್ಟಿ ಮಾಡಬೇಕಾಯ್ತು ಅಂದರೆ, ಇದು real history. This is the real history of science. ಹೇಗೆ ಆ ಸೈನ್ಸ್ ಅನ್ನೋದು, ಆ ಸೈನ್ಸಸ್ ಅನ್ನೋದು ಹೇಗೆ ಹುಟ್ಕೊಂಡು, ಆ ನಾಲೆಡ್ಜ್ ಅನ್ನೋದು ಹೇಗೆ ಹುಟ್ಕೊಳ್ತು ಅನ್ನೋದನ್ನು ತೇಜಸ್ವಿ ನಮ್ಮ ಎದುರಿಗೆ ಅವರ ಕಥಾನಕಗಳ ಮೂಲಕ ಹೇಳ್ತಾರೆ. ನಾವು ಸುಮ್ಮನೆ ಅವರಲ್ಲಿರುವಂಥ ಒಂದು ಗುಣವನ್ನು ಇವತ್ತು ನಾವು ಎರಡು ಗಂಟೆಗಳವರೆಗೂ ಕೇಳಿದ್ವಿ, ಅವರ ಹಾಸ್ಯ, ಅವರ ತಮಾಷೆ, ಅವರ ಜೀವನೋತ್ಸಾಹ. ಆದರೆ ಒಂದು ವಿಷಯವನ್ನು ನಾವು ಮರಿಬಾರ್ದು, ಅವರ ಬರಹದಲ್ಲಿ ಒಂದು ಗಾಢವಾದಂಥ ವಿಷಾದವೂ ಇದೆ ಅಂತ. ಕೆಸರೂರಿನ ಮುದಿ ಸಂಸ್ಕೃತಿ ಅಂತ ಕರೀತಾರೆ ಅವರು.
ಮಾಯಾಲೋಕದಲ್ಲಿ ನೋಡ್ತೀವಿ, ಪರಿಸರ ಕಥೆಗಳಲ್ಲಿ ನೋಡ್ತೀವಿ, ಏನಾಗಿದೆ ಈ ಮನುಷ್ಯರಿಗೆ ಅಂತ ಕೇಳ್ತಾರೆ ಅವರು. ಕರ್ವಾಲೋನೇ ಒಂದು ಕಡೆಗೆ ಹೇಳ್ತಾರೆ, ಯಾವ ಕಾರಣವಿಲ್ಲದನ್ನೂ ಆಕ್ರಮಣ ಮಾಡುವಂಥ ಜೀವಿ ಅಂದರೆ ಮನುಷ್ಯ ಒಬ್ಬನೇ ಅಂತ, ಅವನಲ್ಲಿ ಮಾತ್ರ ಈ ಇವಿಲ್ ಇದೆ ಅನ್ನೋ ಮಾತನ್ನು ಅವರು ಒಂದು ಕಡೆಗೆ ಆ ಕರ್ವಾಲೋ ಆ ವಿಜ್ಞಾನಿ ಅದರಲ್ಲಿ ಹೇಳ್ತಾರೆ. ತೇಜಸ್ವಿ ಅವರ ಒಂದು ವಿಶೇಷ ಗುಣ ಅಂತಂದರೆ, ಎಷ್ಟು ಅಸಂಗತವಾದಂಥ ಈ ನಾಟಕವನ್ನು ನೋಡಿ ಹಾಸ್ಯದ ಮೂಲಕ ಅದನ್ನು ನಮ್ಮ ನಮ್ಮ ಎದುರಿಗೆ ಇಡ್ತಾರೋ, ಒಳಗೆ ಒಂದು ಬಹಳ ಗಾಢವಾದಂಥ ಒಂದು ವಿಷಾದದ ಎಳೆ ಇದೆ. ಎಲ್ಲಿಗೆ ತಂದಿದ್ದೀವಿ ನಾವು ಎಲ್ಲಿ ಅಂತ. ಇವತ್ತು ಆಗ ಮಾತಾಡಿದಂಥವ್ರು ಒಬ್ಬರು ಭಾಳ ಚೆನ್ನಾಗಿ ಹೇಳಿದರು ಅದನ್ನು. ಏನಂತಂದರೆ, ನಾವು ಈ ಹಾವು ಏಣಿ ಆಟದಲ್ಲಿ ಜಯಂತ್ ಹೇಳ್ತಾ ಇದ್ರಲ್ಲ, ಒಂದು ಹಾವನ್ನು ಕಚ್ಚಕ್ಕೆ ಬಿಟ್ಬಿಟ್ರೆ ನೀವು ವಾಪಸ್ ಹೋಗ್ಬಿಡ್ತೀರ ಅಂತ. ತೇಜಸ್ವಿಯವರು ಎಲ್ಲ ಕಾದಂಬರಿಗಳಲ್ಲಿ ನೋಡಿ ನೀವು, ಅಲ್ಲಿ ಆಶ್ಚರ್ಯ ಏನಂದರೆ, ಯಾರು ಪ್ರಿಮಿಟಿವ್ ಆಗಿ ಕಾಣ್ತಾನೋ is the wisest human being ಅಲ್ವಾ. ಅಲ್ಲಿ ಅವನು ಬೈರ ಇತ್ಯಾದಿಗಳು, ಮಾಸ್ತಿ ಅವರೆಲ್ಲರೂ ಪ್ರಿಮಿಟಿವ್ ಆಗಿ ಕಾಣ್ತಾರೆ, but they are the wisest most evolved human beings. ನಮ್ಮೆಲ್ಲರಿಗಿಂತಲೂ ಪ್ರಜ್ಞೆಯಲ್ಲಿ ಅವರು more evolved than all of us. ಯಾಕಂದರೆ ಅವ್ರಿಗೆ ಸಹಜವಾಗಿ ಗೊತ್ತಿದೆ ನಾವು ಏನೇನು ಉಳಿಸ್ಬೇಕು, ಹೇಗೆ ಉಳಿಸ್ಬೇಕು ಅಂತ ಗೊತ್ತಿರೋದ್ರಿಂದ ಅದು ತೇಜಸ್ವಿಯವರು ನಮಗೆ ಇಡೀ ಜಗತ್ತಿನ ಸಾಹಿತ್ಯಕ್ಕೆ ಅವರು ಕೊಟ್ಟಿರುವಂಥ ಭಾಳ ದೊಡ್ಡ ಕೊಡುಗೆ ಅಂತ. ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ರಿಗ್ರೆಷನ್, ಎವಲ್ಯೂಷನ್ ಬದಲಾಗಿ ರಿಗ್ರೆಷನ್ ಕಡೆ ಹೋಗ್ತಾ ಇದ್ದೀವಿ ನಾವು, ವಾಪಸ್ಸು ಹೋಗುವಂಥದ್ದು ಅಲ್ಲಿ ನಾವು ಹೋಗ್ತಾ ಇದ್ದೀವಿ. ಆದರೆ ಆ ಎವಲ್ಯೂಷನ್ನ ಶಕ್ತಿ, ಅದರ ಪೊಟೆನ್ಷಿಯಲ್, ಅದರ ಸಾಧ್ಯತೆ ಯಾರಲ್ಲಿದೆ ಅಂದರೆ, ಯಾರನ್ನು ನಾವು ಅಂಚಿನಲ್ಲಿ ಇಟ್ಟಿದ್ದೀವೋ ಅವರಲ್ಲಿದೆ. ಅವರಲ್ಲಿರುವಂಥ ಆ ಎವಲ್ಯೂಷನನ್ನು, ಅವರಲ್ಲಿರುವಂಥ ಒಂದು ಈ ವಿಶ್ವದ ಲೋಕದ ಪ್ರಜ್ಞೆ ಏನಿದೆಯಲ್ಲ, ಅದು ನಾವು ಇವತ್ತು ನಮಗೆ ಬೇಕಾಗಿರುವಂಥದ್ದು. ನಮಗಿವತ್ತು ಏನಾದರೂ ನಮ್ಮನ್ನು ಸಸ್ಟೇನ್ ಮಾಡ್ಕೊಳ್ಳೋಕ್ಕೆ, ಉಳಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಇದೆ ಅಂತಂದರೆ ಅದು ಎಲ್ಲಿಂದ ಬರಬೇಕಿದೆ ಅಂದರೆ ಈ ಸೋರ್ಸಿಂದ, ಈ ನೆಲೆಯಿಂದ ನಮಗೆ ಬರಬೇಕಾಗಿದೆ. ಅವರನ್ನು ನಾವೇನು ರೊಮ್ಯಾಂಟಿಸೈಸ್ ಮಾಡಬೇಕಂತಲ್ಲ, ತೇಜಸ್ವಿ ಖಂಡಿತ ಮಾಡಲ್ಲ. ತೇಜಸ್ವಿ ಏನು ಇವರೆಲ್ಲರನ್ನು ಟ್ರೈಬಲ್ ನಾಲೆಡ್ಜ್ ಇದೆ ಅವರೊಂದು ಮ್ಯೂಸಿಯಂನಲ್ಲಿ ಇಡಿ ಅಂತ ಎಂದೂ ಹೇಳಿಲ್ಲ ತೇಜಸ್ವಿ ಅವರು. ಅವರು ಈ ಜಗತ್ತು ಬದಲಾಗ್ತಾ ಇದೆ, ಕೆಲವ್ರನ್ನ ನಾವು ನಿಲ್ಸೋಕ್ಕೂ ಆಗಲ್ಲ, ಆ ಹಿಸ್ಟ್ರಿ ಬದಲಾಗ್ತಿದೆ, ಎಲ್ಲ ಬದಲಾಗ್ತಿದೆ. ಹಾಗಾಗಿ ನಾವು ವಾಪಸ್ ಹೋಗಿ ಒಂದು ಮ್ಯೂಸಿಯಮೈಸ್ ಮಾಡೋದಂತ ಅಲ್ಲ, ಆದರೆ ಆ ನಾಲೆಜ್ ಅನ್ನೋದು ಇದೆ ಅನ್ನೋದನ್ನು ನಾವು ಗುರುತಿಸ್ಬೇಕು ಅಂತ ಇಡೀ ಅವರ ಬರಹವನ್ನೇ ನಾನು ಆ ರೀತಿಯಲ್ಲಿ ನೋಡೋಕ್ಕೆ ನಾನು ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಅದು ಅಷ್ಟೇ ಮುಖ್ಯವಾಗಿರುವಂಥದ್ದು. ಮೂರನೇ ಇನ್ನೊಂದು ಪಾಯಿಂಟನ್ನು ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಹಲವಾರು ಮಾತುಗಳನ್ನು ಹೇಳದಿದೆ, ಅದು ನಾನು ಬರಿತೀನಿ ಆಮೇಲೆ. ಒಂದು, ಅವರು ಒಂದು ದೊಡ್ಡ ಒಂದು ಎಜೆಂಡಾವನ್ನು ನಮ್ಮ ಕಲ್ಚರ್ ಕೊಟ್ಟಿದ್ದಾರೆ, ನಮ್ಮ ಕಂಟೆಂಪ್ರರಿ ಸೊಸೈಟಿ ಕೊಟ್ಟಿದ್ದಾರೆ ತೇಜಸ್ವಿ. Not just India, ಇಡೀ ಜಗತ್ತಿಗೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಒಂದು ಕಾಲದಲ್ಲಿ ಧರ್ಮ ಯಾವ ಕೆಲಸವನ್ನು ಮಾಡ್ತಾ ಇತ್ತೋ ಆ ಧರ್ಮ ಒಂದು ಸಂಸ್ಥೆ ಆದಾಗ ಅದು ಮಾಡಬಾರದಂಥದ್ದನ್ನು ಮಾಡೋಕ್ಕೆ ಶುರು ಮಾಡಿತು. ಈ ಸಾಂಸ್ಥಿಕ ಧರ್ಮಗಳಾದ ಮೇಲೆ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು, ಇಲ್ಲಿ ಧರ್ಮದ ನಿರಾಕರಣೆ ಅಲ್ಲ, ಇಲ್ಲಿ ಆ ಧರ್ಮಕ್ಕೆ ಒಂದು ದೊಡ್ಡ ಶಕ್ತಿ ಇತ್ತು, ಆದರೆ ಅದು ಸಂಸ್ಥೆ ಆದಮೇಲೆ ಈ ಎಲ್ಲದರ ಜೊತೆಗೂ ರಾಜಿ ಕಬೂಲು ಮಾಡಿಕೊಂಡು ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ ಏನೇನು ತಂದುಬಿಡ್ತು. ಅದು ನಮಗಿವತ್ತು ಒಪ್ಪಿಗೆ ಇಲ್ಲ, ನಾವು ಅದನ್ನು ಒಪ್ಪಕ್ಕಾಗಲ್ಲ. ಅದರ ಜಾಗದಲ್ಲಿ ಏನಿರಬೇಕು ಅಂತಂದರೆ ವಿಜ್ಞಾನ ಇರಬೇಕು ಅಂತ ಹೇಳ್ತಾರೆ ಅವರು. I think it's a very very major you know proposal that a great writer is making for us. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಯಾಕೆ ನಾವು ಮಾಡಬಾರ್ದು, ವಿಜ್ಞಾನ ಅನ್ನೋದು ಯಾಕೆ ಅಲ್ಲಿ ಇರಬಾರ್ದು, ವಿಜ್ಞಾನದಲ್ಲಿ ಅನುಭವ ಅನ್ನೋದು ಇಲ್ವಾ ಅಂತ ಕೇಳ್ತಾರೆ ಅವರು. ಅವರ ಇದೇ ಅನ್ನೋದಕ್ಕೆ ಅವರೇನು ಭಾಷಣನೇ ಮಾಡಲ್ಲ. ಅವ್ರ ಕಾದಂಬರಿ, ಅವ್ರ ಭಾಷೆ, ಅವ್ರ ರೂಪಕಗಳನ್ನು ನೋಡಿಬಿಟ್ರೆ ಈ ಅನುಭವ, ಮಿಸ್ಟಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಏನು ಕರಿತೀರೋ ಅದು ಪ್ರತಿ ಸಾಮಾನ್ಯನಿಗೂ ಲಭ್ಯ ಇದೆ ಅಂತ, ಪ್ರತಿಯೊಬ್ಬನಿಗೂ ಲಭ್ಯ ಇದೆ. ನಾವೆಲ್ಲರಿಗೂ ನಮ್ಮ ಆ ಲೆಗಸಿ ಇದೆ, ಆ ಆಸ್ತಿ ಇದೆ. ಜಸ್ಟ್ ಬೈ ಬೀಯಿಂಗ್ ಹ್ಯೂಮನ್ ನಮಗಿದೆ ಅದು. ಅದನ್ನು ನಾವು ಇವತ್ತು ಕಾಪಾಡಿಕೊಳ್ಬೇಕಾಗಿದೆ. ಅದನ್ನು ನಾವು ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ ಇವತ್ತು. ಇಂದಿನ ಆಧುನಿಕ ಜಗತ್ತಿನಲ್ಲಿ ಅವ್ರು ತೋರಿಸೋ ಹಾಗೆ ಧರ್ಮದ ತಪ್ಪು ಅಂತ ಹೇಳದೇ ಇದ್ರೂ ಕೂಡ ಇತಿಹಾಸದಿಂದ ಧರ್ಮ ಇವತ್ತೇನು ಮಾಡಿಬಿಟ್ಟಿದೆ ಅಂದರೆ ಒಬ್ರನ್ನೊಬ್ರನ್ನ ಕೊಲ್ಲುವಂಥದ್ದು, ಒಬ್ರನ್ನೊಬ್ರನ್ನ ದೂಷಣೆ ಮಾಡುವಂಥದ್ದು ಭಾಳ ಹಾಸ್ಯಾಸ್ಪದವಾಗಿ ನೀವು ಅಸಂಗತವಾಗಿ ಅವರ ಕಾದಂಬರಿಯಲ್ಲಿ ನೋಡ್ತೀರಿ. ಅದಕ್ಕೆ ವಿರುದ್ಧವಾಗಿ ಒಂದು ತಿಳುವಳಿಕೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಒಂದು ಸಣ್ಣದಾಗಿ ಎರಡೇ ನಿಮಿಷದಲ್ಲಿ ಕೋಟ್ ಮಾಡ್ತೀನಿ ನಾನು. ಆ ಊರಲ್ಲಿ ಒಂದು ಬಾವಿನಲ್ಲಿ ಎಲ್ಲ ಏನೋ ತಲೆಬುರುಡೆಗಳು, ಎಲುಬುಗಳೆಲ್ಲ ಸಿಕ್ಬಿಟ್ಟಿವೆ ಅಂದಾಗ ಈ ಎರಡೂ ಧರ್ಮಕ್ಕೆ ಸೇರಿದವರು ಒಬ್ರನ್ನೊಬ್ಬರು ಕೊಲ್ಲಕ್ಕೆ ಶುರು ಮಾಡ್ತಾರೆ. ಒಬ್ರು ಏನು ಹೇಳ್ತಾರೆ, ನೋಡಿ ಇಲ್ಲಿರುವಂಥ ಸಣ್ಣ ತಲೆಬುರುಡೆ ಅದು ಮಗುವಿನ ತಲೆಬುರುಡೆ, ಇನ್ನೊಂದು ಧರ್ಮದವರು ಈ ಮಗುವಿನ ಕೊಂದು ಇಲ್ಲಿ ಎಸ್ತಿದ್ದಾರೆ ಅಂತ ಹೇಳ್ತಾರೆ. ಇನ್ನೇನದು ಸ್ಫೋಟ ಆಗ್ಬಿಡ್ಬೇಕು ಹೊರಗಡೆಗೆಲ್ಲ ಸುದ್ದಿ ಹರಡುವಾಗ ಅಲ್ಲಿ ಒಬ್ಳು ಅಜ್ಜಿ ಬರ್ತಾಳೆ. ಎಷ್ಟು ಚೆನ್ನಾಗಿ ತರ್ತಾರೆ ನೋಡಿ ತೇಜಸ್ವಿ. ಒಬ್ಳು ಅಜ್ಜಿ ಬರ್ತಾಳೆ, ಬಂದು ಎಲ್ಲಪ್ಪ ಇದು ತೋರಿಸಿ ಅಂತಾರೆ. ಅದನ್ನು ಸಣ್ಣ ಪು ತಲೆಬುರುಡೆಯನ್ನು ಕೊಟ್ಟಾಗ ಅಲ್ಲಿ ನೋಡ್ಬಿಟ್ಟು ಅವಳು ಏನು ಹೇಳ್ತಾಳೆ ಗೊತ್ತಾ, ಅಯ್ಯೋ ನಮ್ಮ ಊರಲ್ಲಿ ಇಷ್ಟು ದೊಡ್ಡ ದವಡೆ, ಇಷ್ಟು ಕೋರೆ ಹಲ್ಲಿರೋ ಮಕ್ಕಳಿಗೆ ಹೆರೋ ಅಂತ ಹೆಣ್ಮಕ್ಳಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲಪ್ಪ ಅಂತ ಹೇಳ್ತಾಳೆ. ಅಷ್ಟೇ.
ಅಷ್ಟು ಹೇಳಿ ಹೊರಟೋಗ್ಬಿಡ್ತಾಳೆ ಅಲ್ಲಿಂದ. ತೇಜಸ್ವಿ ಏನು ಹೇಳ್ತಾರೆ, ಆಗ ಆ ಕೊಲೆ ಇತ್ಯಾದಿಗಳು ನಡಿಬೇಕಾಗಿದ್ದು ನಿಲ್ತು ಅಂತ ಮಾತನ್ನು ಹೇಳ್ತಾರೆ. ಸೂಕ್ಷ್ಮವಾಗಿ ಏನು ಹೇಳ್ತಿದ್ದಾರೆ ಅಂತಂದರೆ, ಅವಳಿಗೇನೆ ಆ ತಿಳುವಳಿಕೆ ಇದೆಯಲ್ಲ, ಈ ತಲೆಬುರುಡೆ ನೋಡಿಬಿಟ್ಟು ಇಮ್ಯಾಜಿನ್ ಯಾಕೆ ಮಾಡಬೇಕು, ಇದು ಹಿಂದೂದ ಇದು ಮುಸ್ಲಿಮ್ದ ಅಂತ, ಇದು ಮ ಇದು ಮನುಷ್ಯರದೇ ಅಲ್ಲ ಅನ್ನೋದನ್ನು ಹಾಗೆ ಹೇಳುವಂಥದ್ದು ಅವಳಿಗೆ ಗೊತ್ತಿದೆ ಅನ್ನೋದನ್ನು, ಅಂಥದ್ದನ್ನು ಆ ತೇಜಸ್ವಿ ಅವರು ನಮಗೆ ಕೊಟ್ಟಿದ್ದಾರೆ. ಗೆಳೆಯರೇ, ಬಹಳ ಮಾತುಗಳನ್ನು ನಾನು ಹೇಳಬೇಕಿದೆ, ಇಲ್ಲಿಗೆ ನಾನು ನಿಲ್ಲಿಸ್ತೀನಿ. ಆದರೆ ನನ್ನ ಒಂದು ಕಳಕಳಿ ಏನು ಅಂತಂದರೆ, we have celebrated a very great writer, so humane, ಎಷ್ಟು ಮಾನವೀಯ ಗುಣ. ಬೈರಾ ಮಾಸ್ತಿ ಮತ್ತೆ ಮತ್ತೆ ಹೇಳ್ತಾ ಇದ್ದೆ, ಅವರ ಎರಡು ಲೈನ್ಗಳನ್ನು ಕೋಟ್ ಮಾಡಿ ನಾನು ಮುಗ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ, ಅಲ್ಲಿ ಮಾತು ನಿಲ್ಲಿಸ್ತೀನಿ ಅಲ್ಲಿಗೆ. ಅವರು ಏನು ಹೇಳ್ತಾರೆ ಅಂದರೆ, ಅವನದು ಒಂದು ನಾಯಿ ಇರುತ್ತಲ್ಲ, ರಾಮ ಅಂತ, ಬಹಳ ಬುದ್ಧಿವಂತ ನಾಯಿ ಇರುತ್ತೆ. ಆ ನಾಯಿ ಅದು ಸತ್ತು ಹೋಗುತ್ತೆ. ಇವ್ರು ನೋಡ್ತಾರೆ ತೇಜಸ್ವಿ, ಈ ಮನುಷ್ಯನ ಮುಖದ ಮೇಲೆ ಏನು ಕಾಣ್ತಿಲ್ವಲ್ಲ ದುಃಖ ಗಿಕ್ಕ ಅಂತ ಅಂದ್ಕೊಳ್ತಾರೆ. ಅವ್ರದ್ದು ಏನು ಇಂಟರ್ಪ್ರಿಟೇಷನ್ನು ತೇಜಸ್ವಿ ಅವ್ರದ್ದು ಅಂತಂದರೆ, ಪ್ರಾಬಬ್ಲಿ is right ಅಂತ. ಯಾಕಂದರೆ ಪ್ರಕೃತಿನಲ್ಲಿ ನಾವು ಆರೋಪ ಮಾಡೋ ಗುಣಗಳೇ ಇರಬೇಕಂತೇನು ಇಲ್ಲ ಅದರಲ್ಲಿ. ಅವ್ರು ಹೇಳ್ತಾರೆ, ನಿಸರ್ಗ ಅನ್ನೋದು ಮನುಷ್ಯರನ್ನು ಪ್ರೀತಿಸುವುದೂ ಇಲ್ಲ, ದ್ವೇಷಿಸುವುದೂ ಇಲ್ಲ, ಅದು ಬೇರೆ ಎಂಟಿಟಿನೇ ನಿಸರ್ಗ ಅನ್ನೋದು. ಅದು ಬಹುಶಃ ಇವನು ಗೊತ್ತಿರೋದ್ರಿಂದ ಅವನು ಏನು ಹೆಚ್ಚು ಬೇಸರ ಮಾಡ್ಕೊಂಡಿಲ್ಲ ಅಂತ ಅಂತಾರೆ. ಆದರೆ ಆ ಪಾರ್ಟ್ ಹೇಗೆ ಮುಗಿಯುತ್ತೆ ಅಂತಂದರೆ, ಕೊನೆ ಸಾಲು ಆ ಆ ಒಂದು ಸೆಲೆಕ್ಟ್ ಪ್ಯಾಸೇಜಲ್ಲಿ ಬರೋದೇನು ಅಂತಂದರೆ, ಅವನು ಬರ್ತಾನೆ ಅವ್ರ ಹತ್ರ, ನನಗೆ ನಾಳೆ ಒಂದು ಮೂರು ದಿನ ರಜೆ ಬೇಕು ಅಂತಾನೆ. ಇವ್ರು ಕೇಳ್ತಾರೆ, ಯಾಕಪ್ಪ ರಜೆ ಬೇಕು ಅಂದರೆ, ನನಗೆ ಸೂತಕ ಇದೆಯಲ್ಲ ಅಂತ ಹೇಳ್ತಾನೆ. ಯಾವ ಸೂತಕ ಕಣೋ ನಿನಗೇರ ಅಂತ ಅವ್ರು ಕೇಳಿದರೆ, ರಾಮ ಹೋಗ್ಬಿಟ್ನಲ್ಲ ಅಂತ ಹೇಳ್ತಾನೆ. ನನ್ನ ನಾಯಿ ಹೋಗ್ಬಿಟ್ನಲ್ಲ, ರಾಮ ಹೋಗ್ಬಿಟ್ನಲ್ಲ ಅಂತ. ಇದನ್ನು ಹೇಗೆ ಗೇಜ್ ಮಾಡೋದು ಅಂತ ತೇಜಸ್ವಿ ಕೇಳ್ತಾ ಇರೋದು. How do you gauge these emotions? ಆ ಮನುಷ್ಯನಿಗೆ ಏನು ಭಾವನೆನೇ ಇಲ್ವಾ, ಅವನಿಗೆ ಅನಿಸೇ ಇಲ್ವಾ ಅನ್ನೋ ಹಾಗೆ ನೋಡ್ತಾ ಇರುವಾಗಲೇ ಎಲ್ಲೋ ಒಳಗಡೆಗೆ ಅವನಿಗೆ ನನ್ನ ನಾಯಿ ಹೋಗಿದ್ರಿಂದ ನಾನು ಸೂತಕ ಮೂರು ದಿನ ಮಾಡಬೇಕು ಅಂತ ಹೇಳುವಂಥದ್ದು, ಅದನ್ನು ಗುರುತಿಸೋದಿದೆಯಲ್ಲ, ಅವ್ನು ಮಾಡೋದು ಒಂದು ಕಡೆಗಾದರೆ ಅದನ್ನು ಗುರುತಿಸೋ ಅಂಥದ್ದನ್ನು ತೇಜಸ್ವಿ ಮಾಡಿದ್ದಾರೆ. The last point I wanted to make, which I will not, I will just mention it to you here. ಏನು ಅಂದರೆ, ನಾವು ಅವರ ಪಾತ್ರಗಳನ್ನು, ಘಟನೆಗಳನ್ನು, ಎನೆಕ್ಡೋಟ್ಸ್ಗಳನ್ನು ನೋಡ್ತಾ ಹೋಗಿದ್ದೀವಿ. ಸ್ವಲ್ಪ ಸೂಕ್ಷ್ಮವಾಗಿ ನೀವು ಭಾಷೆ ಒಳಹೊಕ್ಕು ನೋಡಿದರೆ, ಮನುಷ್ಯ ಭಾವನೆಗಳು ಹೇಗೆ ಕೆಲಸ ಮಾಡ್ತೇವೆ ಅನ್ನೋದು ಅದ್ಭುತ. ಅದು ಅದನ್ನು ನಮ್ಮ ವಿಮರ್ಶೆ ಇಗ್ನೋರ್ ಮಾಡಿಬಿಟ್ಟಿದೆ. ಈ ಥೀಮ್ಸ್ಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಒಂದು ಗಂಡ ಹೆಂಡರ ಮಧ್ಯ ತುಕ್ಕೋಜಿ ಅಂತ ಕಥೆನಲ್ಲಿ ಅದು ನಾವು ಬರೀ ಬೇರೆ ಥರ ನೋಡ್ತೀವಿ. ಅವ್ರು ಏನು ಹೇಳ್ತಾರೆ ಅಂದರೆ, ಆ ಮಗು ಅನ್ನೋದೇನೆ ಗಂಡ ಹೆಂಡಿನ ನಡುವಿನ ಒಂದು ಸ್ಪರ್ಧೆಯ ವಸ್ತು ಆಯಿತು ಅಂತ ಗುರುತಿಸುವಂಥದ್ದು, ಈರ್ಷೆಯ ವಸ್ತು ಆಯಿತು. ಇಷ್ಟೆಲ್ಲ ಸೂಕ್ಷ್ಮಗಳನ್ನು ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ನನಗೆ ಇದನ್ನು ನೋಡೋ ಅವಕಾಶ ಸಿಕ್ತು ಇವತ್ತು ಈ ಕೃತಿಗಳನ್ನು. ನನಗೇನು ಅನ್ನಿಸ್ತಂದರೆ, ಪ್ರಾಯಶಃ ಅದು ತೇಜಸ್ವಿ ಅವರಿಗೆ ಇಷ್ಟವಾಗ್ತಾ ಇತ್ತೇನೋ. ಈಗಿನ ಕಾಸ್ಮಾಲಜಿಯನ್ನು ಸ್ಟಡಿ ಅಧ್ಯಯನ ಮಾಡೋರು ನಮಗಿವತ್ತು ಹೇಳ್ಕೊಟ್ಟಿದ್ದಾರೆ, ಈ ಜೇಮ್ಸ್ ವೆಬ್ ಸ್ಪೇಸ್ ಲ್ಯಾಬು ಅಥವಾ ಟೆಲಿಸ್ಕೋಪ್ನಿಂದ ಏನು ನಾವು ಇವತ್ತು ಒಪ್ಕೊಂಡಿದ್ದೀವಿ ಅಂದರೆ, ನಾವು ಬದುಕಿರುವಂಥದ್ದು ನಿರಂತರವಾಗಿ ವಿಸ್ತರಣೆಗೊಳ್ತಾ ಇರುವಂಥ ಎಕ್ಸ್ಪ್ಯಾಂಡಿಂಗ್ ಯೂನಿವರ್ಸ್ ಅಂತೀವಿ, ಅಷ್ಟು ನಮ್ಮ ವಿಶ್ವ ಇದೆ ಅಂತ. ನನಗೆ ಈ ಪುಸ್ತಕಗಳನ್ನು ನೋಡಿದಾಗ ಇದೇ ಸರಿ ಅನಿಸ್ತು ನನಗೆ. ಎವರ್ ಎಕ್ಸ್ಪ್ಯಾಂಡಿಂಗ್ ಯೂನಿವರ್ಸ್, ಒಂದೊಂದು ವಾಲ್ಯೂಮನ್ನು ತಗೊಂಡ್ರೆ ಕಾವ್ಯ ಇದೆ, ನಾಟಕ ಇದೆ, ಇಡೀ ಜಗತ್ತಿನ ಮಹಾಯುದ್ಧದ ಚರಿತ್ರೆ ಇದೆ, ಬರಹ ಇದೆ, ನಮ್ಮ ಕನ್ನಡದ ಹಕ್ಕಿಗಳಿದ್ದಾವೆ. And so beautifully made. I want to again compliment him. ಒಂದೊಂದು ಒಂದು ವರ್ಕ್ ಆಫ್ ಆರ್ಟ್ ಥರ ಹಾಗೆ ಅದ್ಭುತವಾಗಿ ಮಾಡಿದ್ದಾರೆ ಅದನ್ನು. ನನಗೆ ಎಷ್ಟು ಅದು ಅಲ್ಲಿ ರೂಮ್ನಲ್ಲಿ ಇಟ್ಟು ಬಂದಲ್ಲ, ನನಗೇನೋ ಒಂದು ಸ್ವಲ್ಪ ಎಂಗ್ಸೈಟಿ, ಬೇಗ ಹೋಗಿ ಅದು ಅಲ್ಲೇ ಇದೆಯಾ ಇಲ್ವಾ ನೋಡಬೇಕು ಅಂತ. ಅಷ್ಟು ಪ್ರೆಷಸ್ ಆಗಿ, ಅಷ್ಟು ಬಹು ಬೆಲೆ ಬಾಳುವ ರೀತಿಯಲ್ಲಿ ಅದನ್ನು ಮಾಡಿದ್ದೀರಾ. ಅದನ್ನು ಮಾಡೋಕ್ಕೆ ಕಾರಣರಾದಂಥ ಶಿವರೆಡ್ಡಿಯವರು, ನರೇಂದ್ರ ಅವರು, ನಮ್ಮ ಪ್ರಿಂಟರ್ ಅವರು, ವೆಂಕಟೇಶ್ ಅವರು, ಎಲ್ಲರಿಗೂ ನಾನು ಕನ್ನಡ ಭಾಷೆ ಪರವಾಗಿ, ಕನ್ನಡ ಸಮಾಜದ ಪರವಾಗಿ ನನ್ನ ಕೃತಜ್ಞತೆಗಳನ್ನು ಹೇಳ್ತೀನಿ.